ಇವತ್ತು ಬಹು ನಿರೀಕ್ಷಿತ ಮೋದಿ ಸರ್ಕಾರದ 2.0 ಬಜೆಟ್ ಮಂಡನೆ ಆಗ್ತಾ ಇದೆ. ಹಣಕಾಸು ಸಚಿವ ನಿರ್ಮಲಾ ಸೀತಾರಾಮನ್ ಬಜೆಟ್ ಅನ್ನ ಮಂಡನೆ ಮಾಡಲಿದ್ದಾರೆ. ಸಾಕಷ್ಟು ನಿರೀಕ್ಷೆಗಳು ಕೂಡ ಇವೆ. ಅದರ ಜೊತೆ ಜೊತೆಗೆ ಆರ್ಥಿಕ ಸಮೀಕ್ಷೆಯಲ್ಲಿ ಏನಿದೆ ಅಂತ ನೋಡ್ಕೊಂಬರೋಣ.
ಇದು 2.0 ಮೋದಿ ಸರ್ಕಾರದ ಮೊದಲ ಬಜೆಟ್. ನಿರ್ಮಲಾ ಸೂಟ್ ಕೇಸ್ನಲ್ಲಿ ಏನಿಟ್ಟಿದ್ದಾರೆ ಮೋದಿ? ಇದು ಮೋದಿ ಸರ್ಕಾರದ ಎರಡನೇ ಅವಧಿಯ ಮೊದಲ ಬಜೆಟ್. ಮಹಿಳಾ ಹಣಕಾಸು ಸಚಿವರೊಬ್ಬರು ಬಜೆಟ್ ಮಂಡಿಸುತ್ತಿದ್ದಾರೆ ಅನ್ನೋದೇ ವೆರಿ ವೆರಿ ಸ್ಪೆಷಲ್. ಮೋದಿ ಹಾಗೂ ಅಮಿತ್ ಶಾ ಡೈರೆಕ್ಷನ್ ಅಲ್ಲಿ ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡನೆಗೆ ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಬಜೆಟ್ ಮೇಲೆ ಸಾಕಷ್ಟು ನಿರೀಕ್ಷೆಗಳಿವೆ. ಅವುಗಳ Highlights ನೋಡೋದಾದ್ರೆ, ಲಕ್ಷ್ಮಿ ಲೆಕ್ಕದ ನಿರೀಕ್ಷೆಗಳು, ಉದ್ಯೋಗ ಸೃಷ್ಟಿ, ಬೆಳೆಗಳಿಗೆ ಬೆಂಬಲ ಬೆಲೆ, ತೆರಿಗೆ ಸ್ಲ್ಯಾಬ್ ಇಳಿಕೆ, ಭೂ ಸ್ವಾಧೀನ ಕಾಯ್ದೆ ಸರಳೀಕರಣ, ಸ್ಟಾರ್ಟ್ಅಪ್ಸ್ಗೆ ಹೆಚ್ಚಿನ ಅನುದಾನ, ಆಯುಷ್ಮಾನ್ ಭಾರತಕ್ಕೆ ಒತ್ತು, ರಕ್ಷಣಾ ವಲಯಕ್ಕೆ ಇನ್ನಷ್ಟು ಬಲ, ವಸತಿ ಕ್ಷೇತ್ರದ ಪುನಶ್ಚೇತನಕ್ಕೆ ಒತ್ತು, ವಾಹನ ಖರೀದಿ ವೃದ್ಧಿಗೆ ಜಿಎಸ್ಟಿ ಇಳಿಕೆ. ಈ ನಡುವೆ ಬಜೆಟ್ ಮುನ್ನಾ ದಿನ ಆರ್ಥಿಕ ಸಮೀಕ್ಷೆ ಮಂಡನೆಯಾಗಿದ್ದು, 2020ರ ವೇಳೆಗೆ ಜಿಡಿಪಿ 7% ಏರಿಕೆಯ ನಿರೀಕ್ಷೆ ಇಟ್ಟುಕೊಳ್ಳಲಾಗಿದೆ. ಮೋದಿ ಹೇಳಿದಂತೆ 5 ವರ್ಷದಲ್ಲಿ $5 ಟ್ರಿಲಿಯನ್ ಆದಾಯದ ಗುರಿ ತಲುಪುವ ಗುರಿಯನ್ನ ಇಟ್ಟುಕೊಳ್ಳಲಾಗಿದೆ. ಇನ್ನು ಆರ್ಥಿಕ ಸಮೀಕ್ಷೆ Highlights ನೋಡೋದಾದ್ರೆ, ಮುಂದಿನ ವರ್ಷ 7%ರಷ್ಟು ಜಿಡಿಪಿ ಗುರಿ, 5 ವರ್ಷದಲ್ಲಿ $5 ಟ್ರಿಲಿಯನ್ ಆದಾಯ, ಹೊಸ ತಂತ್ರಜ್ಞಾನಗಳ ಅಭಿವೃದ್ಧಿ, ಉದ್ಯೋಗ ಹೆಚ್ಚಳಕ್ಕೆ ಕ್ರಮ, ಜಿಲ್ಲಾ ಕೋರ್ಟ್ಗಳಲ್ಲಿ ಕೇಸ್ ಶೀಘ್ರ ವಿಲೇವಾರಿ. ಒಟ್ನಲ್ಲಿ ಇಂದು ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡಿಸಲಿದ್ದಾರೆ. ನಿರ್ಮಲಾ ಸೂಟ್ ಕೇಸ್ನಲ್ಲಿ ಮೋದಿ ಏನೇನು ಇಟ್ಟಿದ್ದಾರೆ ಅನ್ನೋದೇ ಕುತೂಹಲವಾಗಿದೆ. Bureau report, news 18 Kannada.